ಹೆಸರು, ಹೆಸರಿನ ಸುತ್ತಲೂ ನಡೀತಿರುವಂತಹ ಜಟಾಪಟಿ, ಈ ಹೆಸರಲ್ಲೇನಿದೆ ಅನ್ನೋದನ್ನು ನಿಮಗೆ ಹೇಳಬೇಕು ಮೊದಲಿಗೆ. ಯಾಕಂದರೆ ಸಾಂಸ್ಕೃತಿಕ ನಗರಿಯಲ್ಲಿ ಈಗ ರಸ್ತೆಯೊಂದರ ಹೆಸರಿಡುವಂಥದ್ದೇ ದೊಡ್ಡ ರಾಜಕೀಯದ ವಸ್ತುವಾಗಿದೆ. ವಿಶೇಷವಾಗಿ ಸಿದ್ದರಾಮಯ್ಯನವರ ಹೆಸರಿಡೋದಕ್ಕೆ ಹೋಗಿದ್ದಾರೆ ಪ್ರಿನ್ಸಸ್ ರೋಡ್ಗೆ ಅಂತೇಳಿ. ಸಾಂಸ್ಕೃತಿಕ ನಗರಿಯಲ್ಲಿ ಈಗ ರಸ್ತೆಯ ಹೆಸರು ಬಹಳ ವಿವಾದಕ್ಕೂ ಕೂಡ ಕಾರಣ ಆಗಿರುವಂಥದ್ದು. ಮತ್ತು ಪ್ರಿನ್ಸಸ್ ರಸ್ತೆ ಅಥವಾ ಕೆ ಆರ್ ಎಸ್ ರಸ್ತೆ ಇದಕ್ಕೆ ಮರುನಾಮಕರಣವನ್ನು ಮಾಡಲಾಗುತ್ತೆ ಅಂತ. ಪ್ರಿನ್ಸಸ್ ರಸ್ತೆ ಅನ್ನುವಂಥದ್ದು ಇಟ್ಟಿರುವ ಹೆಸರು, ಕೆ ಆರ್ ಎಸ್ ರಸ್ತೆ ಅನ್ನುವಂಥದ್ದು ಜನರ ಬಾಯಲ್ಲಿ ಓಡಾಡ್ತಾ ಇರುವಂಥ ಹೆಸರು. ಇವುಗಳಿಗೀಗ ಮರುನಾಮಕರಣ ಮಾಡುವಂತಹದ್ರಲ್ಲಿ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೆಸರಿಡೋದಕ್ಕೆ ಹೋಗಿದ್ದಾರೆ. ಅದ್ಯಾಕೆ ಸಿದ್ದರಾಮಯ್ಯ ಮಾರ್ಗ ಅಂತ ಮಾತ್ರ ಇಡೋದಕ್ಕೆ ಸಾಧ್ಯ ಆಗೋದಿಲ್ವಾ ಅನ್ನೋದು ಗೊತ್ತಿಲ್ಲ. ಮಹಾನಗರ ಪಾಲಿಕೆ ನಿರ್ಧಾರಕ್ಕೆ ಇದೀಗ ಪರ ವಿರೋಧ ಹೋರಾಟಗಳು ಶುರುವಾಗಿರುವಂಥ, ಸಿದ್ದರಾಮಯ್ಯನವರ ಪರವಾಗಿರುವಂಥವ್ರು ಸಿದ್ದರಾಮಯ್ಯನವರ ಹೆಸರು ಇಡಬೇಕು ಅಂತೇಳಿ, ಸಿದ್ದರಾಮಯ್ಯನವರ ವಿರೋಧವಾಗಿರುವಂಥವ್ರು ಇಡಬಾರ್ದು ಅನ್ನುವಂಥ ಹೆಸರನ್ನ ಹೆಸರನ್ನ ಫೈಟನ್ನು ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಮಾಡೇ ಮಾಡ್ತೀವಿ ಅಂತ ಬೆಂಬಲಿಗರು ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೆಸರಿಡೋದ್ರಲ್ಲಿ ಅದು ಯಾವ ಖುಷಿ ಇದೆಯೋ ಇವ್ರಿಗೂ ಗೊತ್ತಿಲ್ಲ. ಸಿದ್ದರಾಮಯ್ಯ ರಸ್ತೆ ಅನ್ನುವಂಥದ್ದನ್ನ ನೇರವಾಗಿ ಹೆಸರಿಡೋದಕ್ಕೆ ಆಗ್ತಾ ಇಲ್ಲ, ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೆಸರಿಡೋದಕ್ಕೆ ಹೋಗಿದ್ದಾರೆ. ಇತಿಹಾಸ ಅಸ್ಮಿತೆಗಾಗಿ ಪ್ರಿನ್ಸಸ್ ರಸ್ತೆಯನ್ನೇ ಉಳಿಸ್ಕೊಳ್ತೀವಿ ಅಂತ ಸಂಘಟನೆಗಳು ಕೂಡ ಹೇಳ್ತಾ ಇದ್ದಾವೆ. ಈ ರೀತಿಯಾಗಿ ಒಂದು ಹೆಸರಿಡುವಂಥ, ಅದು ಮುಖ್ಯಮಂತ್ರಿಯವರ ಹೆಸರಿಡುವಂಥ ಸಂದರ್ಭದಲ್ಲಿ ಬಹುಶಃ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಆ ಹೆಸರು ನಾಮಕರಣ ಮಾಡಿದ್ದಿರ್ತದೆ, ಎಲ್ಲವೂ ಕೂಡ ಓಕೆ ಆಗ್ತಿತ್ತು. ಆದರೆ ವಿವಾದವನ್ನು ಹುಡುಕೊಂಡು ಹೋಗಿ ಈ ರೀತಿಯಾದಂಥ ಕೆಲಸವನ್ನು ಮಾಡಬೇಕಿತ್ತ. ಬೇಕು ಬೇಡಗಳ ಚರ್ಚೆಗಳ ಮಧ್ಯೆ ಇತಿಹಾಸದ ಕುರುಹನ್ನು ಹುಡುಕುವಂಥ ಪ್ರಯತ್ನವನ್ನು ಈಗ ಪಾಲಿಕೆಯವರು ಮಾಡ್ತಿದ್ದಾರೆ. ಇವ್ರಿಗೂ ಕೂಡ ಅಷ್ಟೇ, ಈ ನಿರ್ಧಾರವನ್ನು ಕೈಗೊಳ್ಳೋದಕ್ಕೆ ಮೊದಲೇ ಮಾಡಬೇಕಾಗಿದ್ದ ಕೆಲಸವನ್ನು ನಿರ್ಧಾರ ಆದಮೇಲೆ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ವಿವಾದವನ್ನು ಹೇಗೆ ಮೈಮೇಲೆ ಹಾಕೊಳ್ಬೋದು ಅನ್ನೋದನ್ನು ಅವರು ಕೂಡ ಉದಾಹರಣೆಯನ್ನು ಕೊಡ್ತಿದ್ದಾರೆ. ಸಂಘಟನೆಗಳು ಇತಿಹಾಸಕಾರರು ಕೊಟ್ಟಿರುವಂತಹ ಸಾಕ್ಷ್ಯಗಳ ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಸತ್ಯಾಸತ್ಯತೆ ಇದೆ ಅಂತೇಳಿ ಹುಡುಕುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಪುರಾತತ್ವ ಇಲಾಖೆ ಸಹಾಯ ಪಡೆದು ನೈಜತೆಯ ಹುಡುಕಾಟದಲ್ಲಿದೆ ಈಗ ಜಿಲ್ಲಾಡಳಿತ. ನೈಜತೆಯ ಹುಡುಕಾಟವನ್ನು ಮಾಡುವಂಥ ಕೆಲಸವನ್ನ ಈಗ ಜಿಲ್ಲಾಡಳಿತ ಮಾಡ್ತಾ ಇದೆ. ಪಾಲಿಕೆ ಹಾಗೂ ಜಿಲ್ಲಾಡಳಿತದ ನಿರ್ಧಾರಗಳೇ ಈಗ ಮುಂದಿರುವಂತಹ ಕುತೂಹಲ. ಅಂದರೆ ಏನಾಗುತ್ತೆ ನಿಜಕ್ಕೂ ಕೂಡ ಇವರಿಗೆ ಪ್ರಿನ್ಸಸ್ ರಸ್ತೆ ಅನ್ನುವಂಥದ್ದು ಮತ್ತೆ ಅವ್ರಿಗೆ ಏನಾದರೂ ಸಿಕ್ಕಿ ಇಲ್ಲ ಇಲ್ಲ ಈ ರಸ್ತೆಗೆ ನಾವು ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬರ್ತಾರಾ? ಇಲ್ಲ, ಅದು ಆವಾಗ ಇತ್ತು, ಆದರೆ ನೈನ್ಟೀನ್ ಸಿಕ್ಸ್ಟಿ ಫೋರ್ ನಂತರ ಆ ರೀತಿಯಾಗಿ ಹೆಸರು ಎಲ್ಲೂ ಇರಲಿಲ್ಲ, ಹಾಗಾಗಿ ನಾವೀಗ ಹೊಸದಾಗಿ ನಾಮಕರಣ ಮಾಡಿಬಿಡ್ತೀವಿ ಅನ್ನುವ ತೀರ್ಮಾನಕ್ಕೆ ಬರ್ತಾರಾ ಅನ್ನುವಂಥ ಪ್ರಶ್ನೆಯೂ ಕೂಡ ಇದ್ದೇ ಇರುವಂಥದ್ದು. ಆದರೆ ಇಲ್ಲಿ ಸಿದ್ದರಾಮಯ್ಯನವರ ಸಮರ್ಥನೆಗೆ ನಿಂತವರ ಮಾತುಗಳ ವೈಖರಿಯನ್ನು ನೋಡಿ, ಮೂಡಾ ಸೈಟ್ ಹಂಚಿಕೆ ಕೇಸಲ್ಲೂ ಸಿದ್ದರಾಮಯ್ಯ ಅರ್ಜಿ ಹಾಕಿದ್ರ ಅನ್ನುವಂಥ ವೇದಿ ವಾದ ಕೇಳಿ ಬಂದಿತ್ತು. ಸಿದ್ದರಾಮಯ್ಯ ಅರ್ಜಿ ಹಾಕೊಂಡು ಸೈಟ್ ತಗೊಂಡಿದ್ರ ಅನ್ನುವಂಥ ವಾದವನ್ನು ಮಾಡ್ತಾ ಇದ್ರು. ಇದೀಗ ಹೆಸರು ಬದಲಾವಣೆ ವಿಚಾರದಲ್ಲೂ ಕೂಡ ಸಿದ್ದರಾಮಯ್ಯ ಅರ್ಜಿ ಹಾಕಿದ್ರ ಅನ್ನುವಂತಹ ಪ್ರಶ್ನೆಯನ್ನ ಅವರ ಆಪ್ತರಾಗಿರುವಂತಹ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರು ಕೇಳ್ತಿದ್ದಾರೆ. ಸಿದ್ದರಾಮಯ್ಯನವರ ಪಾತ್ರ ಏನೂ ಇಲ್ಲ ಅಂತ ಸಿದ್ದರಾಮಯ್ಯನವರ ಆಪ್ತರಾಗಿರುವಂತಹ ಸಚಿವ ಮಹದೇವಪ್ಪ ಅವರು ಹೇಳ್ತಿದ್ದಾರೆ. ಓಕೆ, ಸಿದ್ದರಾಮಯ್ಯನವರ ಪಾತ್ರನೇ ಇಲ್ಲ, ಆದರೆ ನೀವುಗಳಾದರೂ ನಿಮ್ ನಿಮಗಿರುವಂಥ ಅಧಿಕಾರವನ್ನು ಬಳಸ್ಕೊಂಡು ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರವನ್ನು ಕೈಗೊಳ್ಬೋದಾಗಿತ್ತಲ್ವ? ಆ ಕೆಲಸವನ್ನು ಯಾಕೆ ಮಾಡಿಲ್ಲ ಅವರ ಆಪ್ತರು? ಕೆಲ ಸ್ಥಳೀಯರು ಸಿದ್ದರಾಮಯ್ಯ ಹೆಸರಿಡಬೇಕು ಅಂತ ಬಯಸಿದ್ರು, ಓಕೆ, ಹಾಗೆ ಅವರು ಬಯಸ್ತಾರೆ, ಹೆಸರಿಡಲಿ ಬಿಡಲಿ, ಸಿದ್ದರಾಮಯ್ಯ ಜನರ ಮನಸ್ಸಿನಲ್ಲಿದ್ದಾರೆ. ಹಂಗಿದ್ದಾಗ ಮತ್ತಿನ್ಯಾಕೆ ನೀವು ಹೆಸರು ಹಿಡಿ ಇಡಲೇಬೇಕು ಅಂತ ಹಠವನ್ನು ಮಾಡ್ತೀರಿ? ಜನರ ಮನಸ್ಸಿನಲ್ಲಿ ಸಿದ್ದರಾಮಯ್ಯನವರು ಇದ್ದಾಗ ಇಲ್ಲ ಅವರ ಹೆಸರು ನಾವು ಇಲ್ಲಿ ಇಡಲೇಬೇಕು ಅನ್ನುವಂಥ ಹಠ ಯಾಕೆ ಬೇಕಿತ್ತು? ಮತ್ತು ಇದೇ ರಸ್ತೆಗೆ ಬೇಕು ಅನ್ನುವಂಥ ಹಠ ಯಾಕೆ ಬೇಕಿತ್ತು? ಕೆಲವರು ರಾಜಕೀಯ ಮಾಡಲು ಹೊರಟಿದ್ದಾರೆ ಅಷ್ಟೇ ಅಂತ ಸಿದ್ದರಾಮಯ್ಯನವರ ಆಪ್ತರಾಗಿರುವಂತಹ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಅವರು ಹೇಳ್ತಾ ಇದ್ದಾರೆ. ತೋರಿಸ್ತೀನಿ.
ಹೆಸರಿಡೋದು ಏನು ದೊಡ್ಡ ವಿಷಯನಾ? ಬೇಕಾದಷ್ಟು ಜನಕ್ಕೆ ಹೆಸರಿಟ್ಟಿದ್ದಾರೆ ರಾಜ್ಯಾದ್ಯಂತ. ಅಲ್ಲಿ ಸ್ಥಳೀಯರು ಸಿದ್ದರಾಮಯ್ಯನವರು ಹೆಸರಿಡಬೇಕು ಅಂತ ಬಯಸ, ಸಿದ್ದರಾಮಯ್ಯನ ಅರ್ಜಿ ಹಾಕಿದ್ದಾರೆ ನಂಗೆ ಕೊಡ್ರಪ್ಪ ಅಂತ. ಸಿದ್ದರಾಮಯ್ಯನಿಗೆ ಹೆಸರಿಟ್ಟಿರೋ ಆ ರೋಡ್ಗೆ ಸಿದ್ದರಾಮಯ್ಯ ರಾಜ್ಯದ ಜನರ ಮನಸ್ಸಲ್ಲಿದ್ದಾರೆ, ಇಡದೇ ಇದ್ರೂ ಇರ್ತಾರೆ. It is the local governance which has taken a decision to name a road after his name. ಅದು ಅದನ್ನು ಪರ ವಿರೋಧ ಮಾಡಿ ಆ ಟಿ ವಿ ಮಾಧ್ಯಮಗಳು ಹೇಳುವಂಥ ವಿಷಯ ಅಲ್ಲ.
ಹೌದು, ಇದು ಟಿ ವಿ ಮಾಧ್ಯಮದ ವಿಷಯ ಅಲ್ಲ ಪರಮ ವಿರೋಧ ಮಾಡಿ, ಆದರೆ ಇದು ಇರುವಂಥ ವಿಚಾರ ವೆರಿ ಸಿಂಪಲ್. ಇಂಥ ವಿಷಯಗಳಲ್ಲಿ ಅನಗತ್ಯ ವಿವಾದ ಬೇಡ ಅಂತ ತೀರ್ಮಾನಕ್ಕೆ ಕ ಬರುವಂಥದ್ದು ಬಹಳ ಸುಲಭದ ವಿಚಾರ. ಅನಗತ್ಯ ವಿವಾದವನ್ನು ಎಬ್ಬಿಸುವಂಥದ್ದು ನೀವೇ, ಆಮೇಲೆ ಟಿ ವಿ ಮಾಧ್ಯಮಗಳಲ್ಲಿ ಅಂತ ಹೇಳುವಂಥದ್ದು ನೀವೇ. ಇದು ಯಾವ ರೀತಿಯಾದಂತಹ ನ್ಯಾಯ ಅಂತ ಗೊತ್ತಿಲ್ಲ. ಇನ್ನು ಈ ಈ ಇಡೀ ವಿಚಾರದಲ್ಲಿ, ಈ ಇಡೀ ಎಪಿಸೋಡ್ನಲ್ಲಿ ಉಲ್ಟಾ ಪಲ್ಟಾ ಆಗಿರುವಂಥದ್ದು ಸಿಂಹ. ಯಾಕಂದರೆ ಪ್ರಿನ್ಸೆಸ್ ರಸ್ತೆಗೆ ಸಿದ್ದರಾಮಯ್ಯ ಹೆಸರಿಡುವಂಥದ್ದಕ್ಕೆ ಬಿ ಜೆ ಪಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಆದರೆ ಕೆ ಆರ್ ಎಸ್ ರಸ್ತೆಯಲ್ಲಿರುವಂತಹ ವಿವೇಕಾನಂದ ಪ್ರತಿಮೆ ಬಳಿ ಇವತ್ತು ಮೌನ ಪ್ರತಿಭಟನೆಯನ್ನು ಕೂಡ ಮಾಡಲಾಗಿತ್ತು. ಸಿ I T V bylaw ಹಾಗೆಯೇ ದಾಖಲೆಯಲ್ಲಿನೇ ಪ್ರಿನ್ಸೆಸ್ ರಸ್ತೆ ಅನ್ನೋದರ ಬಗ್ಗೆ ದಾಖಲೆ ಇದೆ ಅನ್ನುವಂಥದ್ದನ್ನು ಕೂಡ ಈಗ ಬಿ ಜೆ ಪಿಯವರು ಹೇಳ್ತಿದ್ದಾರೆ. ಹೆಸರು ಬದಲಾವಣೆ ಹಕ್ಕು ಪಾಲಿಕೆಗಂತೂ ಇಲ್ಲವೇ ಇಲ್ಲ ಅನ್ನುವಂಥ ಪ್ರತಿಪಾದನೆಯನ್ನು ಬಿ ಜೆ ಪಿಯವರು ಇವಾಗ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಹೆಸರಿಡುವ ಅನಿವಾರ್ಯತೆ ಇಲ್ಲವೇ ಇಲ್ಲ ಅನ್ನುವಂಥ ವಾದವನ್ನು ಕೂಡ ಮುಂದಿಡ್ತಾ ಇದ್ದಾರೆ. ಆದರೆ ಪ್ರತಿಭಟನೆ ಮಾಡ್ತಾ ಇದ್ದ ಬಿಜೆಪಿ ನಾಯಕರನ್ನ ಪೊಲೀಸರು ಇವತ್ತು ಬಂಧಿಸಿದ್ರು. ಅವೆಲ್ಲವೂ ಕೂಡ ನಡೆಯುತ್ತೆ. ಅವ್ರನ್ನ ವಶಕ್ಕೆ ಪಡ್ಕೊಂಡು ಕರ್ಕೊಂಡು ಹೋಗುವಂಥ ಕೆಲಸವನ್ನ ಪೊಲೀಸರು ಮಾಡ್ತಾರೆ. ಇಲ್ಲಿ ಪ್ರತಾಪ್ ಸಿಂಹ ಮಾತ್ರ ಉಲ್ಟಾ ಪಲ್ಟಾ ಆಗಿದ್ದಾರೆ. ಯಾಕಂದ್ರೆ ಅವ್ರು ಮೊನ್ನೆ ಹೇಳಿದ್ರು, ಇಲ್ಲಿ ಸಿದ್ದರಾಮಯ್ಯ ಹೆಸರಿಡಬೇಕು, ಅವ್ರ ಅವ್ರ ಕೊಡುಗೆಗಳು ಬಹಳಷ್ಟು ಇದಾವೆ ಅಂತ ಹೇಳಿದಂಥವ್ರು ಇವತ್ತು ಹೇಳ್ತಾರೆ ಯಾವುದೇ ಕಾರಣಕ್ಕಾಗಿ ಕೂಡ ಅವ್ರ ಹೆಸರಿಡಬಾರ್ದು ಅನ್ಕೊಂಡು. ಹೇಗಿದೆ ಇವರ ಮಾತಿನ ವೈಖರಿ ಅಂತ ನಿಮಗೆ ತೋರಿಸ್ತೀನಿ.
ಸಿದ್ದರಾಮಯ್ಯನವ್ರ ವಿಚಾರಕ್ಕೆ ಬಂದಾಗ ಈ ಮೈಸೂರು ಮಹಾನಗರ ಪಾಲಿಕೆ ಇದರಲ್ಲಿ ಯಾರ್ಯಾರ ಹೆಸರಿಟ್ಟಿಲ್ಲ ಇಟ್ಕೊಳ್ಳಿ. ಹಾಗಿರ್ಬೇಕಾದ್ರೆ ಸಿದ್ದರಾಮಯ್ಯನವರು ಹೇಳಿ ಕೇಳಿ ಮೈಸೂರಿನ ಒಬ್ಬ ಸುಪುತ್ರ. ನಾವು ಅವರು ಸೈದ್ಧಾಂತಿಕವಾಗಿ ರಾಜಕೀಯವಾಗಿ ಭಿನ್ನ ಪಕ್ಷದಲ್ಲಿರ್ಬೋದು, ಆದರೆ ಅವರು ಮೈಸೂರಿನ ಸುಪುತ್ರ. ಮೈಸೂರಿಗೆ ವಿಚಾರಕ್ಕೆ ಬಂದರೆ ಸಿದ್ದರಾಮಯ್ಯ ಸಾಹೇಬ್ರ ಕೊಡುಗೆ ಇದೆ. ತಕ್ಷಣಕ್ಕೆ ಮಹಾನಗರ ಪಾಲಿಕೆ ಈಗ ಆಲ್ರೆಡಿ ಹೆಸರಿಟ್ಟಿರೋದ್ರಿಂದ ಈ ಒಂದು ಈ ನೋಟಿಫಿಕೇಶನ್ನ ವಾಪಸ್ ತೆಗೆದುಕೊಳ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅವ್ರು ಘೋಷಣೆ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಹಾಗೆ ಸಿದ್ದರಾಮಯ್ಯ ಸಾಹೇಬ್ರಿಗೂ ನಾನು ಹೇಳಲಿಕ್ಕೆ ಬಯಸ್ತೇನೆ, ಈ ಒಂದು ಮೈಸೂರು ಸಂಸ್ಥಾನದಲ್ಲಿ ಇರುವಂಥದ್ದೆಲ್ಲ ಮಹಾರಾಜರ ಕುರುಹುಗಳು, ಮಹಾರಾಜರ ಕಾಲದಲ್ಲಿ ಇಟ್ಟಿರುವಂಥ ಹೆಸರನ್ನು ಬದಲಾಯಿಸುವಂತಹ ಕೆಲಸಕ್ಕೆ ಹೋಗಬೇಡಿ.
ಹೀಗೆ ಹೆಸರಿನ ಸುತ್ತಲೂ ರಾಜಕೀಯವೂ ಕೂಡ ನಡೀತಾ ಇದೆ, ಹೆಸರಿನ ವಿಚಾರದಲ್ಲಿ ಹಠವೂ ಕೂಡ ನಡೀತಾ ಇದೆ, ಇಲ್ಲ ನಾವು ಇಟ್ಟೇ ಇಡ್ತೀವಿ ಅನ್ನೋಂಥ ರೀತಿಯಲ್ಲೂ ಕೂಡ ನಡೀತಾ ಇದೆ. ಈ ರೀತಿಯಾಗಿ ಹೆಸರಿಡೋದ್ರಿಂದಾಗಿ ಯಾರಿಗೆ ಅದು ಭೂಷಣವೋ ಅಥವಾ ಯಾರಿಗೆ ಅದು ಅವಮಾನವೋ ಅನ್ನುವಂತಹ ಪ್ರಶ್ನೆಯೂ ಕೂಡ ಇದ್ದೇ ಇರುವಂಥದ್ದು.